ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಮೋತಿಜಿ ಗಾರ್ಮೆಂಟ್ಸ್ ಅಂತ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಸುಲ್ತಾನ್ ಪೇಟೆಯಲ್ಲಿ ಒಂದು ಸಖತ್ತಾಗಿರುವಂಥ ಮಕ್ಕಳ ಬಟ್ಟೆ ಅಂಗಡಿ ರೀ. ಟ್ರಸ್ಟ್ ಮೀ, ಬರೀ 40 ರೂಪಾಯಿ, 40 ರುಪೀಸ್ಗೆಲ್ಲ ನಿಮಗೆ ಕಿಡ್ಸ್ ವೇರ್ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. 40 ರೂಪಾಯಿ ಫ್ರಾಕು, ನ್ಯೂ ಬಾರ್ನ್ ಬೇಬಿ ಡ್ರೆಸ್ಗಳು ಎಲ್ಲ ಥರದ್ದು, ಬಾಯ್ ಬೇಬಿ ಮತ್ತು ಗರ್ಲ್ ಬೇಬಿ ಎರಡಕ್ಕೂ ಇದೆ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಓಕೆ ಸರ್, ಏನೋ ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತ ಕೇಳಿದ್ದೆ.
ಕಿಡ್ಸ್ ಕಲೆಕ್ಷನ್ ತುಂಬ ಬಂದಿರೋದು. Kids Item, girls boys ಎಲ್ಲ ಐಟಮ್.
super. ಹಾಂ ಹಾಂ ತೋರಿಸ್ತೀರಾ?
ನೋಡಿ ಇದು. ತೋರಿಸ್ತೀನಿ.
ಓ, ಸಮ್ಮರ್ಗೆ ಅಂದ್ಬಿಟ್ಟು ನೈಟಿ ಎಲ್ಲ ತಗೊಂಡ್ಬಿಟ್ಟಿರಾ ಮಕ್ಕಳಿಗೆ?
ಇಲ್ಲ, ಈಗ ಐಟಮ್ ಎಲ್ಲ ಹೊಸ ಹೊಸ ಐಟಮ್ ಇದೆ. ಸಮ್ಮರ್ನಲ್ಲೆಲ್ಲ ಕಾಟನ್ ಜಾಸ್ತಿ ಹೋಗೋದು.
ಸೂಪರ್, ಖಂಡಿತ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ನಮ್ಮ ಮೋತಿಜಿ ಗಾರ್ಮೆಂಟ್ಸ್ ಅಲ್ಲಿ ಸೂಪರ್ ಆಗಿರುವಂತ ಕಿಡ್ಸ್ ನೈಟೀಸ್ ನ ತಗೊಂಬಂದಿದ್ರೆ.
ಹಾಂ, ಎಲ್ಲ ಪ್ರಿಂಟ್ ಒಳ್ಳೆ ಒಳ್ಳೆ ಇದೆ. ಕಾಟನ್ ಫುಲ್ ಹೋಗ್ತಾ ಇದೆ ನೋಡಿ. ಬರೀ ಕಾಟನ್ ಸಮ್ಮರ್ ಐಟಮು.
ಸೊ ನೈಟಿ ತರ ಇರುವಂತ ಫ್ರಾಕ್ಸಾ?
ಈಗ ನೋಡಿ, ನೈಟ್ ಇದ್ರು ಇರೋದು. ನೈಟ್ ಇದ್ರು ಮೂರು ಮೂರು ಕಲರ್ ಬರ್ತದೆ.
ಓಕೆ, ಒಂದ್ 50 ರೂಪಾಯಿ.
ಬರೀ 50 ರೂಪಾಯಿ. ಹಾಂ, ಬರೀ 50 ರೂಪಾಯಿ. ಮೂರು ಮೂರು ಕಲರ್ ಬರೋದು.
ವಾವ್, ಮೂರ್ ಮೂರ್ ಕಲರ್ ಬರುತ್ತೆ, ಮೂರ್ ಮೂರ್ ಸೆಟ್ ಆಗಿ ಇಸ್ಕೋಬಹುದು.
ಹಾಂ, ಓನ್ಲಿ 50 ರುಪೀಸ್. ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, 50 ರೂಪಾಯಿ, 100 ರೂಪಾಯಿ ಅಂತ ಡಬಲ್ ಆಗಿ ಸೇಲ್ ಮಾಡ್ಬೋದು. 100 ರೂಪಾಯಿ ತಗೊಂಡೋಗ್ರಿ, 100 ರೂಪಾಯಿ 100 ರೂಪಾಯಿ ಅಂದ್ರೆ ಯಾರು ಬೇಕಾದ್ರೂ ತಗೋಬಿಡ್ತಾರೆ.
ಬರೀ 50 ರೂಪಾಯಿ,
ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬರೀ 50 ರೂಪಾಯಿಗೆ ಸೂಪರ್ ಆಗಿರುವಂತಹ ಫ್ರಾಕ್ ಟೈಪ್ ಅಲ್ಲಿ ಮಾಡ್ಕೊಟ್ಟಿದ್ದಾರೆ.
ಬರೀ 50 ರೂಪಾಯಿ. ಹ್ಞೂ ಹ್ಞೂ
ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದಲ್ಲ. ಈ ಮಕ್ಕಳಿಗೆ ಈ ತರ ಕ್ಯೂಟ್ ಕ್ಯೂಟ್ ಬಟ್ಟೆ ನೋಡೋಕೆ ಒಂಥರ ಖುಷಿ.
ನೋಡಿ, ಬರೀ 50 ರೂಪಾಯಿ, ಓನ್ಲಿ 50.
ಎಲ್ಲ ಸೈಜಸ್ ಅಲ್ಲೂ ಸಿಗುತ್ತೆ. 50 ರೂಪಾಯಿ, ಓನ್ಲಿ 50.
ಇದರಿಂದ ತುಂಬ ವೆರೈಟಿ ಇದೆ, ಫುಲ್ ವೆರೈಟಿ ಇದೆ. ಜಾಸ್ತಿ ತೋರ್ಸೋಕ್ಕಾಗಲ್ಲ, ವಿಡಿಯೋ ದೊಡ್ಡದು ಆಗ್ತದೆ.
ಓಕೆ,
ನಾವು ರೇಂಜ್ ತುಂಬ ಇದೆ. 50 ರುಪೀಸ್ನಲ್ಲಿ ಒಂದು 100 ರೇಂಜ್ ಇದೆ, ಫುಲ್ ವೆರೈಟಿ ಇದೆ.
ಸೂಪರು. ಚೆನ್ನಾಗಿರುವಂಥ ಬಟ್ಟೆಗಳು ನಿಮ್ಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಮತ್ತು ಇವು ನೋಡಿ, ಇದು ಸಮ್ಮರ್ ಐಟಮೇ.
ಹಾಂ,
ಇದು ಕೂಡ ಸಮ್ಮರ್ ಐಟಮೇ.
Okay, new born item.
New born item, new born item.
Okay, ಹಾಂ ಹಾಂ,
3 colours ಇದೆ. ಇದು ನೋಡಿ, ಇದು ವಿತ್ ಜಟ್ಟಿ ಇದೆ. ವಿತ್ ಜಟ್ಟಿ ಇದೆ, 3 ಕಲರ್ಸ್ ಇದೆ. ನೋಡಿ, ಇದು ಒಂದು,
ಓಕೆ,
ಇದೆಲ್ಲ ನ್ಯೂ ಬೋರ್ನ್ ಐಟಮ್.
ಹಾಂ
ಇದೆಲ್ಲ 70, 80, 60, 100 ವೆರೈಟಿ ಮೇಲೆ ರೇಟ್ ಇದೆ.
ಹಾಂ, ವೆರೈಟಿ ಮೇಲೆ ಡಿಫ್ರೆನ್ಸ್.
ಹಾಂ, ಇದ್ರ ಕಲರ್ ಡಿಸೈನ್ ತುಂಬ ಇದೆ, ಬೇಜಾನ್ ಇದೆ.
ಓಕೆ, ಹಾಂ ಹಾಂ
ಇದು ನೋಡಿ, ಇದು ಬ್ರೈಟ್ ಕಲರ,
ಹಾಂ, ಇದು ಲೈಟ್ ಕಲರ್ಸ್.
ಲೈಟ್ ಕಲರ್. ಇದು ನೋಡಿ, ವಿತ್ ಜಟ್ಟಿ ಇಲ್ಲ, 3 3 ಕಲರ್ಸ್ ಇದೆ.
ನಾನು ಯಾಕೆ ನಗ್ತಾ ಇದ್ದೀನಿ ಅಂತ ನೀವು ಕೂಡ ಕಮೆಂಟಲ್ಲಿ ಹೇಳಿ. ಬಟ್ ಸ್ಟಿಲ್ ಸೂಪರ್ ಆಗಿರುವಂಥ ಕ್ವಾಲಿಟಿಯಲ್ಲಿ ಬಟ್ಟೆಗಳೆಲ್ಲ ಸಿಗ್ತಾ ಇದೆ.
ನೋಡಿ,
ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಬಟ್ಟೆಗಳೆಲ್ಲ ಬಂದು ನೀವು ತೊಗೊಂಡೋಗಿ ವ್ಯಾಪಾರ ಮಾಡ್ಬೋದು. ಈ ಹೆರಿಗೆ ಆಸ್ಪತ್ರೆ ಪಕ್ಕದಲ್ಲಿ ಸಣ್ಣದಾಗಿ ಅಂಗಡಿ ಇಟ್ಕೊಂಡಿದ್ದೀರಾ ಅಂದ್ರೂ ಕೂಡ ನೀವು ಇದನ್ನೆಲ್ಲ ತೊಗೊಂಡೋಗಿ ವ್ಯಾಪಾರ ಮಾಡ್ಬೋದು. ಒಳ್ಳೆ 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 ಸೇಲ್ ಆಗುತ್ತೆ.
ಇದೆಲ್ಲ ಜಟ್ಟಿ item,
so new Born baby ಬಟ್ಟೆಗಳೆಲ್ಲ ಆರಾಮ್ಸೆ ಸೇಲ್ ಆಗುತ್ತೆ.
3 3 ಕಲರ್ಸ್.
ಸೊ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಐಡಿಯಾ ರೀ, ನಿಜವಾಗ್ಲೂ ಹೇಳ್ತೀನಿ. ಇದೆಲ್ಲ ಬೇಕಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಬಟ್ಟೆಗಳು ತಗೊಂಡೋಗಿ 150 ರೂಪಾಯಿ ಸೇಲ್ ಮಾಡಿದ್ರು ನಿಮಗೆ 1 to double ಲಾಭ ಬಂದೇ ಬರುತ್ತೆ.
ಹ್ಞೂ
ಮಕ್ಕಳ ಬಟ್ಟೆದಲ್ಲಿ ಒಳ್ಳೆ ಲಾಭ ಇದೆ.
ಹ್ಞೂ ಮತ್ತು ಇದು ನೋಡಿ, ಇದೆಲ್ಲ ನ್ಯೂ ಬೋರ್ನ್ ಐಟಮ್. ಇದು girls item, new born.
Okay, new born girls items ನೋಡ್ತಾ ಇದ್ದೀರಾ.
Girls item. ಹಿಂಗೆ ಗೌನ್ ಲೆಕ್ಕ ಬರೋದು, ಕೆಳಗಡೆ ಲೆಗಿನ್ಸ್ ಬರೋದು, ಪ್ಯಾಂಟ್.
ವಿತ್ ಪ್ಯಾಂಟ್ ಇದು ನಿಮಗೆ ಬರುತ್ತೆ, ಲೆಗ್ಗಿನ್ಸು. ಓಕೆ, ನೋಡಿದ್ರ ನ್ಯೂ ಬಾರ್ನ್ಗೆ ಲೆಗ್ಗಿನ್ಸು.
ಹ್ಞೂ ಹ್ಞೂ ಇದು ನೋಡಿ, 3 3 ಕಲರ್ಸು, ಮೂರು ಮೂರು ಕಲರ್ಸು.
ಓಕೆ,
ಹ್ಞೂ ಇಲ್ಲ ಡಿಸೈನ್ ತುಂಬ ಇದೆ. ನಾವು ತೋರಿಸೋದು ಒಂದು 2-3 ಡಿಸೈನ್ ತೋರಿಸೋದು, ಜಾಸ್ತಿ ತೋರ್ಸೋಕ್ಕಾಗಲ್ಲ,
ಓಕೆ, ಹೌದು ಹೌದು. ಸೊ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ತುಂಬ ವೆರೈಟೀಸ್ ಇರುತ್ತೆ.
ಜಾಸ್ತಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ದೊಡ್ಡದು ಆಗ್ತದೆ.
ಮಿನಿಮಮ್ ಎಷ್ಟು ಸರ್ ಪರ್ಚೇಸ್ ಮಾಡಬೇಕು?
ಇವು ನೋಡಿ. ಹಾಂ,
ಮಿನಿಮಮ್ ಎಷ್ಟು ಪರ್ಚೇಸ್ ಮಾಡಬೇಕು?
5000.
5,000.
ಹಾಂ, 5000 ಮಿನಿಮಮ್.
ಓಕೆ,
ಕಾಯಿನಲ್ಲಿ ತೊಗೊಂಡು ಹೋಗಿದ್ರೆ ಅಷ್ಟೊಂದು ಮಾಡೋದು, ನಮಗೆ ಏನು ಅದು ಜಾಸ್ತಿ ಏನು ತೊಗೊಳ್ಳೋದು ಅದು ಏನಿಲ್ಲ.
ಸೂಪರು.
ಹ್ಞೂ
ಸೊ ಮೋತಿಜಿ ಗಾರ್ಮೆಂಟ್ಸ್ ನೀವು ಬಂದರೆ ಅಂದರೆ ಮಕ್ಕಳ ಬಟ್ಟೆ ಎಲ್ಲ ನಿಮಗೆ ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಗ್ರ್ಯಾಂಡು, ಮೀಡಿಯಮ್ಮು ಎಲ್ಲ ಥರದ್ದು, ಲೈಕ್ ಶೋರೂಮ್ ಐಟಮ್ಸಿಂದ ಹಿಡಿದು ಫುಟ್ಪಾತಲ್ಲಿ ಮಾಡೋ ಥರ ಎಲ್ಲ ಥರದ್ದಕ್ಕೂ ನಿಮಗೆ ವ್ಯಾಪಾರಕ್ಕೆ ಸಲೀಸಾಗಿರುವಂತಹ ಐಟಮ್ಸ್ಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ.
ಹ್ಞೂ ಇವು ನೋಡಿ,
ಇದೆಲ್ಲ ನೀವು ನೋಡ್ತಾ ಇದ್ರ ರೋಡ್ ಸೈಡಲ್ಲೇ ಕುತ್ಕೊಂಡು ವ್ಯಾಪಾರ ಮಾಡ್ಬೋದು. 50 50 60 70 80 ರೂಪಾಯಿಗೆಲ್ಲ ಈ ಬಟ್ಟೆಗಳೆಲ್ಲ ಸಿಕ್ಬಿಡುತ್ತೆ.
3 3 ಕಲರ್ಸ್ ಎಲ್ಲ,
ತುಂಬಾ ಚೆನ್ನಾಗಿದೆ ಬಟ್ಟೆಗಳೆಲ್ಲ ಕೂಡ. ಅದು ಎಲ್ಲ ಮೂರ್ ಮೂರ್ ಕಲರ್ಸ್ ಇರ್ತವೆ, ಅದೊಂದು ಬೆಸ್ಟ್ ವಿಷಯ.
ಮೂರು ಮೂರು ಕಲರ, ಮೂರು ಮೂರು ಪೀಸು, ಮೂರು ಮೂರು ಪೀಸು, ಮೂರು ಮೂರು ಸೈಜು.
ಮೂರ್ ಮೂರ್ ಕಲರ್, ಮೂರ್ ಮೂರ್ ಪೀಸು. ಸೂಪರು. ಮೂರ್ ಮೂರ್ ಸೈಜು.
ಹ್ಞೂ
ಓಕೆ,
ಇವು ನೋಡಿ,
ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ.
ವಿತ್ ಲೆಗಿನ್ಸ್ ಎಲ್ಲ ಎಲ್ಲ ಡಿಸೈನಲ್ಲಿ 3 3 ಕಲರ್ಸು, 3 3 ಸೈಜು.
Okay, super.
ಮತ್ತು ಇವಾಗ ಸ್ವಲ್ಪ ಜಾಸ್ತಿ ರೇಟ್ದು ಪ್ರೀಮಿಯಂ ಐಟಮ್, ಹಾಂ, ಒಳ್ಳೆ ಕ್ವಾಲಿಟಿ, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ, ಸ್ವಲ್ಪ ಫ್ಯಾನ್ಸಿ ಐಟಮು, ಶೋರೂಮ್ ಐಟಮು.
ಓಕೆ, ಹಾಂ ಹಾಂ, ಓಕೆ,
ಇದು ನೋಡಿ, ಇದು 130, ಬರೀ 130.
ಹಾಂ ಹಾಂ, ಸೂಪರು.
ಹ್ಞೂ 130 ಬರೀ. 3 3 ಕಲರ್ಸ್ ಇದೆ
ನೋಡ್ತಾ ಇದ್ರಲ್ಲ, ಬರೀ 130 ರೂಪಾಯಿಗೆ ಎಷ್ಟು ಚೆನ್ನಾಗಿದೆ ಈ ಫ್ರಾಕ್ ಅಂತ.
ನೋಡಿ,
ಬರ್ತ್ಡೇಗೆ ಹಾಕಿ ಬಿಡ್ಬೋದು, ಅಷ್ಟು ಸೂಪರ್ ಆಗಿದೆ. ಬರೀ 130, 130 ರುಪೀಸ್ಗೆ ಕೊಡ್ತಾ ಇದ್ದಾರೆ.
130. ಹ್ಞೂ purple colour super hit piece, party wear.
ಹಾಂ ಹಾಂ, Party wear frock ಇದು 130.
ಹ್ಞೂ 130 ರೂಪಾಯಿ.
ವಾವ್ ಸರ್, ಅನ್ಬಿಲೀವಬಲ್ ನಿಜವಾಗ್ಲೂ ನಾನು ಥರ ಇದೆ.
ಹ್ಞೂ ಹ್ಞೂ
ಸೊ ನೀವು ಅಂಗಡಿಗೆ ಬಂದರೆ ನಿಮಗೂ ಗೊತ್ತಾಗುತ್ತೆ, ನೀವು ಆ ಥರನೇ ಅನ್ಕೊಂತೀರಿ.
ಹ್ಞೂ 3 3 ಕಲರ್ ಇದೆ.
ಅದೆಲ್ಲ ಬಂದ್ಬಿಟ್ಟು 130 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾರೆ? ಇವರೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್.
ಹ್ಞೂ
ಸೂರತ್ತಲ್ಲಿ ಇವ್ರದ್ದು ಓನ್ ಫ್ಯಾಕ್ಟ್ರಿ ಇರೋದ್ರಿಂದ ನಮಗೆ ಈ ಪ್ರೈಸಲ್ಲಿ ನಮಗೆ ಐಟಮ್ಸ್ಗಳೆಲ್ಲ ಸಿಗ್ತಾ ಇದೆ.
ಹಾಂ, ಒಂದು ಫ್ಯಾಕ್ಟ್ರಿ ಇದೆ
ಸೊ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ನಿಮ್ಗೆ ಏನಾದರೂ ಮಕ್ಕಳ ಡ್ರೆಸ್ಸು ಅಂದರೆ ಕಿಡ್ಸ್ ವೇರ್ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ನೀವು ಬರಬೇಕಾಗಿರುತ್ತೆ ಮೋತಿಜಿ ಗಾರ್ಮೆಂಟ್ಸ್.
ನಮ್ಮದು ಎಲ್ಲ, ಓನ್ ಮ್ಯಾನುಫ್ಯಾಕ್ಚರ್ ಇದೆ ಮೇಡಮ್.
ಹಾಂ
ಇವೆ ನೋಡಿ.
ಹಾಂ, ಫ್ರಾಕ್ಗಳು, ವಾವ್, ಬಲೂನ್ ಫ್ರಾಕ್ಸ್.
ಹ್ಞೂ ಹ್ಞೂ
ಇದೆಲ್ಲ ಏನು ಸರ್ ಪ್ರೈಸು?
ಇದಷ್ಟೇ 150, 160, 100, 140,
150, 160. ಇದನ್ನು ಎಷ್ಟಕ್ಕೆ ಸೇಲ್ ಮಾಡ್ಬೋದು?
ಇದು 300 ರೂಪಾಯಿ ಹೋಗ್ತದೆ ಮೇಡಮ್.
300 ರೂಪಾಯಿ ಹೋಗುತ್ತೆ.
ಹಾಂ ಹಾಂ, ಮಿನಿಮಮ್ 300 ರೂಪಾಯಿ ಹೋಗ್ತದೆ, ಮ್ಯಾಕ್ಸಿಮಮ್ ಜಾಸ್ತಿ ಹೋಗ್ತದೆ.
1 to double ಲಾಭ ಯಾವ್ದು. ಹಾಂ, ಅದಕ್ಕೆ ಮೇಲೆ ಎಷ್ಟಾದರೂ ಮಾಡ್ಬೋದು.
ಹಾಂ, 3 3 ಕಲರ್ಸ್ ಇದೆ.
ಏನಿಲ್ಲ, ಒಂದು 400 ರೂಪಾಯಿ ಹೇಳ್ಬಿಟ್ಟು 300 ರೂಪಾಯಿಗೆ ಸೇಲ್ ಮಾಡಿಬಿಡಿ ಅಷ್ಟೇ.
ಹ್ಞೂ
ಎಸ್, ಸೂಪರ್ ಆಗಿದೆ. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ ತುಂಬಾ ವೆರೈಟೀಸ್ ಚೆನ್ನಾಗಿದೆ ಇವ್ರ ಹತ್ರ. ನೋಡ್ರಿ, ಬಾಕ್ಸ್ ಬಾಕ್ಸ್ ಆಗಿ ಸೆಟ್ ಸೆಟ್ ಆಗಿ ಇಟ್ಟಿದ್ದಾರೆ. ಕಂಪ್ಲೀಟ್ಲಿ ಹೋಲ್ಸೇಲ್. ಇವ್ರ ಹತ್ರದಿಂದ ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ ಅಂದ್ಬಿಟ್ಟು ಬೇರೆ ಬೇರೆ ಊರುಗಳಿಂದೆಲ್ಲ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ಇವು ನೋಡಿ,
ನಾನೇ ಪರ್ಸ್ನಲ್ ಆಗಿ ನೋಡಿದ್ದೀನಿ, ಕೇರಳದಿಂದ ಆಗಲಿ ತಮಿಳ್ನಾಡು ಕಸ್ಟಮರ್ಸ್ ಎಲ್ಲ ತುಂಬಾ ಜನ ಇದ್ದಾರೆ ಇಲ್ಲಿ.
ಇದು ಪಟ್ಟು ಐಟಮ್, ಸೈಡ್ ದುಪ್ಪಟ, ಜಾಯಿಂಟ್ ದುಪ್ಪಟ ಬರೋದು ಪಟ್ಟುನಲ್ಲಿ.
ಓಕೆ,
ಇದೆಲ್ಲ ವೈಟ್ ವರ್ಕ್ ಇಲ್ಲ, ಸಿಲ್ವರ್ ವರ್ಕ್ ಇಲ್ಲ.
ಗ್ರ್ಯಾಂಡ್ ಆಗು ಇದೆ.
ಹಾಂ, ದುಪ್ಪಟ ಇದೆ, ಜಾಯಿಂಟ್ ದುಪ್ಪಟ, ಬೆಲ್ಟ್ ಇದೆ, 3 3 ಕಲರ್ ಇದೆ.
ಹಾಂ,
ಅದು ಸಂದೇರಿ ಪಟ್ಟು.
ಓಕೆ, ವಿತ್ ಇದೆಲ್ಲ ಬಟ್ಟೆ ಎಲ್ಲ ಇದೆ ಕೊಟ್ಟಿದ್ರೆ ಒಳಗಡೆ ಲೈನಿಂಗ್ ಬಟ್ಟೆ ಎಲ್ಲ.
ಹಾಂ, ಬಟ್ಟೆ ಕೊಟ್ಟಿದೆ, ನೈಲಿಂಗ್ ಇದೆ ಒಳಗಡೆ ನೋಡಿ.
ಸೂಪರ್. ಹೌದು,
ತ್ರೀ ತ್ರೀ ಕಲರ್ ಇದೆ, ಮೂರು ಮೂರು ಕಲರ್ಸ್ ಇದೆ. ಇದು ನೋಡಿ, ಇದು 200.
ಚಂದೇರಿ ಸಿಲ್ಕ್ ಸ್ಯಾರಿ.
ಇದೆಲ್ಲ 180 ಸ್ಟಾರ್ಟಿಂಗ್ ರೇಂಜ್ ಇದೆ ಇದರಲ್ಲಿ.
ಸಾರಿ, ಚಂದೇರಿ ಸಿಲ್ಕ್ ಲಂಗ ಬ್ಲೌಸು ತುಂಬಾ ಚೆನ್ನಾಗಿದೆ. ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
180, 180.
ಸ್ಟಾರ್ಟ್ ಆಗುತ್ತೆ.
ಹಾಂ, 180, 250 ಒಳಗಡೆ ತುಂಬ ವೆರೈಟಿ ಇದೆ.
ಸೂಪರು. ಸೊ ತಗೊಂಡೋಗಿ ಇದನ್ನೆಲ್ಲ 500-600 ರೂಪಾಯಿ ತನಕ ಸೇಲ್ ಮಾಡ್ಬೋದು. ಚೆನ್ನಾಗಿ ಧಾರಾಳವಾಗಿ ಸೇಲ್ ಆಗುತ್ತೆ. ಸೇಲ್ ಆಗಿಲ್ಲ ಅಂದರೆ ನನ್ನ ಕೇಳಿ, ಅಷ್ಟು ಚೆನ್ನಾಗಿದೆ ರೀ ಐಟಮ್ಸ್ ಎಲ್ಲ. ತಗೊಂಡೋಗ್ರಿ, ಇದ್ರಲ್ಲಿ ಒಂದೆರಡು ಪೀಸ್, ಅದ್ರಲ್ಲಿ ಒಂದೆರಡು ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿದ್ರೆ ಅಂದರೆ ಒಂದು 5000 ಬಿಲ್ ಮಾಡಿ ಹೇಳ್ತೀನಿ. ಆಮೇಲೆ ಆರಾಮ್ಸೆ ತಗೊಂಡೋಗಿ ವ್ಯಾಪಾರ ಮಾಡ್ಕೊಬೋದು. ಒಳ್ಳೆ ಬಿಸ್ನೆಸ್ ಐಡಿಯಾ ಇದು.
ಇದು ನೋಡಿ.
ವಾವ್.
ಇದೆಲ್ಲ 180 ಸ್ಟಾರ್ಟಿಂಗ್ ರೇಂಜ್ ಇದೆ.
180ಯಿಂದ ಶುರುವಾಗುತ್ತೆ.
180ಯಿಂದ 250 ಒಳಗಡೆ ತುಂಬ ವೆರೈಟಿ ಇದೆ.
ಸೂಪರು. 180ಯಿಂದ 250 ಒಳಗಡೆ ತುಂಬಾನೇ ವೆರೈಟೀಸ್ ಇದೆ.
ಹಾಂ, ತುಂಬ ವೆರೈಟಿ, ತ್ರೀ ತ್ರೀ ಕಲರ್ ಇದೆ.
ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಹೊಸ ಕಲೆಕ್ಷನ್ಸ್ ಚೆನ್ನಾಗಿದೆ ಸರ್.
ಎಲ್ಲ ನ್ಯೂ ಕಲೆಕ್ಷನು.
ಹಾಂ
ಈಗ ಮ್ಯಾರೇಜ್ ಸೀಸನ್ ಏಪ್ರಿಲ್ ಮೈ ಎಲ್ಲ ಮ್ಯಾರೇಜ್ ಸೀಸನ್ ಇದೆಲ್ಲ, ಇದು ಮ್ಯಾರೇಜ್ ಕಲೆಕ್ಷನ್ ಎಲ್ಲ.
ಹಾಂ okay okay, Super.
ಹಾಂ, totally marriage collection. ಇದು ನೋಡಿ, ಇದು ಪಟ್ಟು ಮಾಡಲ್,
ಹಾಂ, ವಾವ್.
ಇದು ಪಟ್ಟು ಟೈಪು, ಕೆಳಗಡೆ ಬಾರ್ಡ್ರ್ ಕೊಟ್ಟಿರೋದು.
ಹಾಂ,
ತ್ರೀ ತ್ರೀ ಕಲರ್ಸ್ ಇದೆ. ಎಲ್ಲ ಪಟ್ಟು ಐಟಮು, ತ್ರೀ ತ್ರೀ ಕಲರ್, ಮೂರು ಮೂರು ಕಲರ್ಸ್ ಇದೆ ನೋಡಿ. ಎಲ್ಲ ಡಿಫ್ರೆಂಟ್ ಕಲರ್ ಇದೆ. ಇದು ನೋಡಿ, ಫುಲ್ ಡಿಫ್ರೆಂಟ್ ಕಲರ್ ಇದೆ.
ಎಸ್ ಎಸ್. ನೋಡಿ, ಯಾರಿಗಾದ್ರೂ ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಪಟ್ಟು ಮಾಡಲ್.
ಸೂಪರ್ ಆಗಿರುವಂಥ ವೆರೈಟಿ ಪಟ್ಟು ಮಾಡೋದಲ್ಲಿ ಒಳ್ಳೆ ಒಳ್ಳೆ ಫ್ರಾಕ್ಸ್ಗಳೆಲ್ಲ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಎಸ್ಪೆಷಲಿ ಇವಾಗ ಟ್ರೆಂಡಲ್ಲಿ ನಡೀತಾ ಇರುವಂಥ ಕಲೆಕ್ಷನ್ಸು.
ಏನು ನೋಡಿ, ಪಟ್ಟುನಲ್ಲಿ ಡಿಸೈನ್ ತುಂಬ ಡಿಸೈನ್, ಬೇಜಾನ್ ಡಿಸೈನ್ ಇದೆ. ಒಂದು ಕಸ್ಟಮರ್ ಅಂಗಡಿಗೆ ಬಂದಿದ್ದರೆ ನಾವು ಜಾಸ್ತಿ ಡಿಸೈನ್ ತೋರ್ಸೋಕ್ಕಾಗ್ತದೆ.
ಹೌದು,
ಇಲ್ಲಿ ವಿಡಿಯೋನಲ್ಲಿ ತೋರಿಸಿದ್ರೆ ಅಷ್ಟು ವಿಡಿಯೋ ದೊಡ್ಡದು ಆಗ್ತದೆ, ಯಾರು ನೋಡೋದಿಲ್ಲ.
ಚೆನ್ನಾಗಿದೆ ಸರ್. ಇದೆಲ್ಲ ಸ್ಟಿಚ್ ಮಾಡಬೇಕು ಅಂದ್ರೆ ಎಷ್ಟು ಕಾಸ್ಟ್ಲಿ.
ಇವು ನೋಡಿ, ಹಾಂ, ಇದು ಪಾವಡ ಮಾಡಲ್ ಇದು.
ನೀವು ರೆಡಿಮೇಡಲ್ಲೇ ತಗೋಬೋದು. ಪಾವಾಡ ಮಾಡಲಲ್ಲಿ ಮಾಡಿದ್ದಾರೆ, ಪಾವಾಡ ಮಾಡಲ್.
ಪಾವಡ ಮಾಡಲ್ ಇದು ನೋಡಿ. ಇದು ನೋಡಿ, ಇಲ್ಲಿ ಕಲರ್ಸ್ ಬರ್ತದೆ, full and colour, three three colours ಇದೆ ನೋಡಿ. ಇದೆಲ್ಲ three three colour, A to Z item ಮೂರು ಮೂರು ಕಲರ್ ಇದೆ, ಸಿಂಗಲ್ ಕಲರ್ ಯಾವುದು ಬರಲ್ಲ.
ಓಕೆ ಓಕೆ ಓಕೆ, ನೋಡಿ ಚೆನ್ನಾಗಿದೆ.
ನೋಡಿ. ಇದು ನೋಡಿ.
Floral frock.
ಹ್ಞೂ ನೋಡಿ, ಆರ್ಗಂಜಿ ಕ್ಲಾತು, ಆರ್ಗಂಜಿ.
ಓಕೆ, ಆರ್ಗನ್ಸಾದಲ್ಲಿ ಫ್ರಾಕ್ ಬಂದಿದೆ ಮಕ್ಕಳಿಗೆ, ಸೂಪರ್ ಆಗಿದೆ.
ಸಿಲ್ಕಿ ಆರ್ಗಂಜಿ.
ಸಿಲ್ಕಿ ಆರ್ಗನ್ಸಾ ಎಷ್ಟು ಚೆನ್ನಾಗಿದೆ ನೋಡಿ.
ಇದು ನೋಡಿ.
ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಸಕ್ಕತ್ತಾಗಿದೆ ಕಲರು ಮತ್ತೆ ಡಿಸೈನ್ಸು, ಫ್ಯಾಬ್ರಿಕ್ ಕೂಡ ಅಷ್ಟೇ ಸೂಪರ್ ಸಾಫ್ಟ್ ಆಗಿ ಚೆನ್ನಾಗಿ ಮಾಡಿದ್ದಾರೆ.
ಕಲರ್ ನೋಡಿ, ತ್ರೀ ತ್ರೀ ಕಲರ್ಸ್ ಇದೆ. ಇದು ನೋಡಿ. ಎಲ್ಲ ತ್ರೀ ತ್ರೀ ಕಲರ್ಸ್, ಒಳ್ಳೆ ಐಟಮು.
ನೋಡಿ.
ಯಾವ ಕಲರ್ ತಗೊಳ್ಳೋದು ಅಂತ ಕನ್ಫ್ಯೂಷನ್ ಆಗ್ಬೇಕು, ಆ ತರ ಇದೆ ಎಲ್ಲಾನು.
ಎಲ್ಲ ಚೆನ್ನಾಗಿದೆ ಕಲರೇ ಬರೋದು.
ಅದನ್ನೇ ಮೂರು ಕನ್ಫ್ಯೂಷನ್ ಆಗುತ್ತೆ, ಇದು ತಗೊಳ್ಳೋದ, ಅದ್ ತಗೊಳ್ಳೋದ ಅಂತ.
ಮೂರು
ಎಲ್ಲಾ ಕಲರು ಸೂಪರ್ ಆಗಿ ಮಾಡಿದ್ದೀರಾ.
ಇದೆ.
ಎಸ್, ಯಾವ ಕಲರ್ ನೋಡಿದ್ರು ನಿಮ್ಗೆ ಇಷ್ಟ ಆಗ್ಬೇಕು ಅಂತದ್ರಲ್ಲಿ ನೋಡಿ ನೋಡಿ ಇವರೇ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾ ಇದಾರೆ. ಸೊ ನೋಡ್ತಾ ಇದ್ರ, ನಿಮಗೆ ಒಂದ್ಸತಿ ಬನ್ನಿ, ನನ್ನ ಕೇಳಬೇಡಿ, ನೀವೇ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಒಂದ್ ₹5,000 ಮಿನಿಮಮ್ ತಗೊಂಡ್ಬನ್ನಿ, ವ್ಯಾಪಾರ ನೋಡಿ, ಆಮೇಲೆ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ತಮಿಳ್ನಾಡಿಂದೆಲ್ಲ ಬರ್ತೀರಾ, ಯಾವ್ದಾದ್ರು ಊರಿಂದ ಬರ್ತೀರಾ ಅಂದ್ರೂ ನಿಮಗೆ Wholesale price, completely wholesale factory price ಅಲ್ಲಿ ಈ ಐಟಮ್ಸ್ ಗಳನ್ನ ನಿಮ್ಗೆ ಕೊಡ್ತಾ ಇದ್ದಾರೆ.
ಮೇಲೆ jeans top ಕೊಟ್ಟಿರೋದು.
ಇದೆಲ್ಲ ನೋಡಿ, ಡೆನಿಮ್ ಅಲ್ಲಿ ಫ್ರಾಕ್ ಮಾಡಿದ್ದಾರೆ, ಸೂಪರ್ ಆಗಿದೆ. ಇದು ಯೂಶಲಿ ನಿಮಗೆ ದೊಡ್ಡ ಅಂಗಡಿ ಇದೆ, ಬಲ್ಕ್ ಆಗಿದೆ, ಐಟಮ್ಸ್ಗಳು ಎಕ್ಕಚಕ್ವಾಗಿದೆ.
ತುಂಬಾ ಚೆನ್ನಾಗಿದೆ. ತ್ರೀ ತ್ರೀ ಕಲರ್ಸ್ ಇದೆ ಎಲ್ಲ.
ಸೊ ಯಾರು ಬೇಕಾದ್ರೂ ಬಂದು ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ ನೋಡ್ರಿ, ಒಂದಕ್ಕಿಂತ ಒಂದು ಕಲರ್ ಬ್ಯೂಟಿಫುಲ್ ಆಗಿದೆ. ಇದು ತಗೊಳ್ಳೋದ, ಇದು ತಗೊಳ್ಳೋದ, ಅದು ತಗೊಳ್ಳೋ ಅಂತ Customers ಆ ತರ items ಇಟ್ಟಿದ್ದಾರೆ.
ಎಲ್ಲ colour beautiful colour. Full choice
ನೀವು ತಗೊಂಡೋಗಿ ವ್ಯಾಪಾರ ಮಾಡಿದ್ರೆ ಎಲ್ಲರೂ ಹಂಗೆ ಖುಷಿ ಆಗ್ಬಿಡ್ತಾರೆ ಕಸ್ಟಮರ್ಸ್ ಎಲ್ಲ.
ಮತ್ತೆ ಇನ್ನು ಇದು ಸ್ವಲ್ಪ netted party wear.
Wow sir, super ಆಗಿದೆ ಸರ್. ಏನ್ ಸರ್ ಬೆಲೆ ಇದು?
Piece ನೋಡಿ. ಎಲ್ಲ ಪಾರ್ಟಿ ವೇರ್ ನೆಟ್ಟೆಡ್.
ಎಸ್, ನನಗಂತೂ ಮಕ್ಕಳ ಬಟ್ಟೆ ಅಂದ್ರೆ ತುಂಬಾ ಇಷ್ಟ.
ಇದರಲ್ಲಿ colour ಬರೋದು.
ಲೈಕ್ ತುಂಬಾ ಕ್ಯೂಟ್ ಆಗಿರುತ್ತೆ. ಎಸ್ಪೆಷಲಿ ಗರ್ಲ್ ಬೇಬೀಸ್ಗೆಲ್ಲ ಬಂದ್ಬಿಟ್ಟು ಬಟ್ಟೆಗಳು, ಫ್ರಾಕ್ಗಳೆಲ್ಲ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ.
ತ್ರೀ ತ್ರೀ ಕಲರ್ಸ್ ಇದೆ.
ಎಸ್, ಇದೆಲ್ಲ ಏನ್ ಸರ್ ಪ್ರೈಸ್ ಬರುತ್ತೆ?
ಅದು ಅಷ್ಟೇ, 190, 180.
190, 190.
ಹಾಂ, ಆ ರೇಂಜ್ ಇದೆ. ತುಂಬ ಇದೆ ಆಯ್ತು. ವೆರೈಟಿ ನೋಡಿದ್ ನೋಡಿದ್ ಸಾಕೋದಿಲ್ಲ, ಅಷ್ಟು ವೆರೈಟಿ ಇದೆ. ಏನು ನೋಡಿ, ತುಂಬ ಚೆನ್ನಾಗಿದೆ. ಕಲರ್ಸ್ ನೋಡಿ ಹೆಂಗಿದೆ.
ನೋಡಿ.
ಪೀಸ್ ಹಂಗೆ ನಿಲ್ಲಿಸ್ತಾ ಇದೆ ನೋಡಿ.
ಹೌದು, ನಿಲ್ಲಿಸ್ಬೋದು ಅಂತ ನೋಡ್ರಿ. Super sir. So almost ಎಲ್ಲದಕ್ಕೂ ನಮಗೆ ಮೂರು ಮೂರು ಕಲರ್ ಸಿಗುತ್ತೆ.
ಮೂರು
ಪ್ರೈಸ್ ಸಖತ್ ಅಫೋರ್ಡಬಲ್. ಈ ಪ್ರೈಸ್ಗೆಲ್ಲ ನಿಮಗೆ ನಿಜವಾಗ್ಲೂ ನಾ ಅಂತ ಕೇಳಬೇಕು, ಅಕ್ಕ ಸುಮ್ಮನೆ ಹೇಳ್ಬೇಡಿ ಅಕ್ಕ, ಆ ಥರ ಎಲ್ಲ ಕೇಳ್ತೀರಾ ಅಂತ ಪ್ರೈಸಲ್ಲಿ ನಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಕ್ಬಿಡುತ್ತೆ. ಎಲ್ಲರೂ ವಾವ್, ಈ ಪ್ರೈಸ್ಗೆ, ಇಷ್ಟು ಕಡಿಮೆ ಪ್ರೈಸ್ಗೆ ಮಕ್ಕಳ ಬಟ್ಟೆನ ಅಂತ ಕೇಳುವಂತಹ ಅಂಗಡಿನೇ ಬಂದ್ಬಿಟ್ಟು ನಮ್ಮ ಮೋತಿಜಿ ಗಾರ್ಮೆಂಟ್ಸು. ಸೊ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಏನು ಸೂಪರ್ ಆಗಿದೆ ಅಂತ, ಒಳ್ಳೆ ಕ್ವಾಲಿಟಿ. ಸಣ್ಣ ಮಕ್ಳಿಗೆ ಬೆಲ್ಟ್ ಎಲ್ಲ ಕೊಡ್ತಾರೆ.
ಬೆಲ್ಟ್ ಎಲ್ಲ ಕೊಟ್ಟರು, ಎಲ್ಲ ಬೆಲ್ಟ್ ಇದೆ.
ಎಸ್.
ಫುಲ್ ಡಿಸ್ಪ್ಲೇ ಐಟಮ್ ಇದೆ ನೋಡಿ. ಡಿಸ್ಪ್ಲೇ ಮಾಡಿದ್ರೆ ಗಿರಾಕ್ ದೂರ ದೂರದಿಂದ ಬರ್ತಾರೆ.
ಎಸ್, ನೋಡಿ, ಇದು ಚೆನ್ನಾಗಿದೆ.
ತ್ರೀ ಕಲರ್ಸ್ ಇದೆಲ್ಲ, ಮೂರು ಮೂರು ಕಲರ್ಸ್. ಇನ್ನೊಂದು ಪರ್ಪಲ್ ಕಲರ್ ಆಯಿತು, ಬ್ಲೂ, ಮೆರೂನ್, ಇನ್ನೊಂದು ಪರ್ಪಲ್.
ಪರ್ಪಲ್ ನೋಡಿ.
ತ್ರೀ ಕಲರ್ಸ್.
ಇದೆಲ್ಲ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ಲಿ ಇರುವಂತ ಫೇವ್ರೇಟ್ ಕಲರ್ ಎಲ್ಲರಿಗೂ.
Favourite colour. ರೇಟ್ ಏನು 160, 170 ರೇಂಜ್ ಅಷ್ಟೇ.
ಹೌದಾ?
ಅಷ್ಟೇ.
ಸೂಪರು. ಸೊ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ, ಇದು ಲೆಗಿನ್ಸ್ ಬರ್ತದೆ, ವಿತ್ ಲೆಗಿನ್ಸ್ ಇದೆ. ಬಟ್ಟೆ ಎಲ್ಲ ಇದು ಪಾಪ್ಕಾರ್ನ್ ಪ್ಲೀಟೆಡ್ ಬಟ್ಟೆ. ಪಾಪ್ಕಾರ್ನ್ ಪ್ಲೀಟೆಡ್ ಬಟ್ಟೆ, ಫುಲ್ ಫ್ಯಾನ್ಸಿ ಇದೆ. ಕೆಳಗಡೆ ಮತ್ತೆ ಲೆಗಿನ್ಸ್ ಬರೋದು.
ವಾವ್, ವಿತ್ ಲೆಗ್ ಇಲ್ಲಿ ನೋಡ್ರಿ, ಎಷ್ಟು ಎಷ್ಟು ಕ್ಯೂಟ್ ಆಗಿದೆ ಲೆಗಿನ್ಸ್. ಹೆಂಗೆ ಇದನ್ನ ಸ್ಟಿಚ್ ಮಾಡಿರ್ತಾರೆ ಅನ್ನೋದೇ ಆಶ್ಚರ್ಯ. ಲೈಕ್ ಸಖತ್ ಕ್ಯೂಟ್ ಆಗಿರುವಂತಹ ಲೆಗಿನ್ಸ್ ಇದೆಲ್ಲ.
ಕೆಳಗಡೆ ಎಲ್ಲ ಲೆಗಿನ್ಸ್ ಬರುತ್ತೆ ನೋಡಿ. ಎಲ್ಲ three three piece, three three colours. ಇನ್ನೊಂದು ಬ್ಲೂ ಕಲರ್ಸ್.
ಬಟ್ಟೆ ಕೂಡ ಅಷ್ಟೇ ಸೂಪರ್ ಸಾಫ್ಟ್ ಆಗಿ Beautiful ಆಗಿದೆ.
ಇನ್ನೊಂದು blue colours. ಮೂರು ಮೂರು ಕಲರ್ಸ್ ಇದೆ.
ಓಕೆ, ಇನ್ನು ಕೂಡ ಐಟಮ್ಸ್ಗಳು ತೆಗಿತಾನೆ ಇದಾರೆ, ತೆಗಿತಾ ಇದೆ, ಬರ್ತಾನೆ ಇದೆ.
ಇದು ನೋಡಿ. ಹ್ಞೂ, ಬರ್ತಾನೆ ಇದೆ.
ಎಸ್.
ಏನ ಇದು summer item, cotton, special cotton ಇದೆ.
Wow, cotton, pure cotton sir, ಸೂಪರ್ ಆಗಿದೆ ಸರ್.
pure cotton ಇದೆ. ಹಾಂ, 3 3 ಕಲರ್ಸ್ ಇದೆ, ಪ್ಯೂರ್ ಕಾಟನ್ ಇದೆ. ಇದೆಲ್ಲ 150 160 ರೇಂಜ್ ಇದೆ. ಎಲ್ಲ 3 3 ಕಲರ್ಸ್ ಇದೆ, 3 3 ಕಲರ್ಸ್, ಈ ಕಲರ್ಸ ಎಲ್ಲ 3 3 ಕಲರ್ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ರೇಸ್ಲೆಟ್ ಎಲ್ಲ
ಕಸ್ಟಮರ್ ಅಂಗಡಿಯಲ್ಲಿ ಕಸ್ಟಮರ್ಗೆ ಫುಲ್ ಗ್ಯಾರಂಟಿ ಕೊಡಿದ್ರೆ ಅವರು ಅದೇ ಫುಲ್ ಗ್ಯಾರಂಟಿ ಬರ್ತಾ ಇದೆ.
ವಾವ್, ಸೂಪರ್ ಸರ್, ತುಂಬಾ ಚೆನ್ನಾಗಿದೆ ಇದನ್ನು. ಫ್ರಾಕ್ಗಳು ರೀ, ಸಮ್ಮರ್ಗೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳನ್ನೇ ತಂದಿದ್ದಾರೆ ಮೋತಿಜಿಯಲ್ಲಿ.
ಬಟ್ಟೆ ಏನಾಗಲ್ಲ, ಗ್ಯಾರಂಟಿ ಕೊಡ್ಬೋದು. ನ್ಯೂ ಐಟಮ್
ಎಲ್ಲ ಬಂದ್ಬಿಟ್ಟು ನಿಮಗೆ ಇವ್ರದ್ದು ಐಟಮ್ಸ್ ಎಷ್ಟು ಸೇಲ್ ಆಗುತ್ತೆ ಅಂದ್ರೆ ಪ್ರತಿ ವೀಕ್ ಹೊಸ ಸ್ಟಾಕ್ಸ್ ಬರ್ತಾನೆ ಇರುತ್ತೆ.
ಬರ್ತಾ ಇದೆ, ಬರ್ತಾ ಇದೆ, ಹೋಗ್ತಾ ಇದೆ ಮಾಲ್.
ಎವ್ರಿ ಟೈಮ್ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ.
ಮಾಲ ನಿಲ್ಸೋದಿಲ್ಲ ಇಲ್ಲಿ, ಬರ್ತಾ ಇದೆ, ಹೋಗ್ತಾ ಇದೆ.
ಹೌದು, ನೀವು ಬಂದ್ರೆ ನಿಮಗೆ ಗೊತ್ತಾಗುತ್ತೆ ಅಷ್ಟೊಂದು ವೆರೈಟಿ ಹೇಗಕ್ಕ ಅಂತ ಕೇಳ್ಬೇಕು, ಹಂಗಿದೆ.
ನೋಡಿ
ಯೂಶಲಿ ಮಕ್ಕಳ ಅಂಗಡಿ ಬಟ್ಟೆ ಅಂದ್ರೆ ಚಿಕ್ಕದಾಗಿ ಒಂದು ಅಂಗಡಿ ಇರುತ್ತೆ, ಒಂದ್ 10-15 ಡಿಸೈನ್ಸ್ ಇಟ್ಟಿರ್ತಾರೆ. ಇಲ್ಲ ಅಮ್ಮಮ್ಮ ಅಂದ್ರೆ ಒಂದ್ 100 ಡಿಸೈನ್ಸ್ ಇಟ್ಟಿರ್ತಾರೆ.
ನೋಡಿ, 3 3 ಕಲರ್ಸ್ ಇದೆ.
ಅಲ್ದ್ರೆ ಇಲ್ಲಿ ನೀವು ಬಂದ್ರೆ ಅಂದ್ರೆ 500-600 ಡಿಸೈನ್ ಬರೀ ಮಕ್ಕಳ ಬಟ್ಟೆಲ್ಲೇ ಇಟ್ಟಿದ್ದಾರೆ.
ಮಕ್ಕಳು
ಅಷ್ಟು ವೆರೈಟೀಸ್ ಅಲ್ಲಿ ನೋಡ್ರಿ. ಎಲ್ಲಾ ಏಜ್ಗೂ ಲೈಕ್ 0 ಏಜ್ ಇಂದ ಹಿಡಿದು 15 ವಯಸ್ಸು ತನಕ ಎಲ್ಲಾ ಹೆಣ್ಮಕ್ಳ ಬಟ್ಟೆ ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಇಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅಂತ ಎಲ್ಲ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲೇ ಇದು ನಿಮ್ಗೆ ಸಿಕ್ಬಿಡುತ್ತೆ.
ನೋಡಿ, ಇದೆಲ್ಲ ಸೈಜ್ ದೊಡ್ಡದು, ದೊಡ್ಡ ಸೈಜ ಎಲ್ಲ 5 ವರ್ಷ, 6 ವರ್ಷ, 7 ವರ್ಷ, 8 ವರ್ಷ, 10 ವರ್ಷ ಸೈಜು.
ಹಾ, ಸ್ವಲ್ಪ ದೊಡ್ಡ ಸೈಜು. ಹಾ
ಫುಲ್ ಅಂಬ್ರೆಲಾ ಇದೆ ನೋಡಿ, ಫುಲ್ ಫ್ರಿಲ್ ಇದೆ ನೋಡಿ.
ಹಾ, ಓಕೆ.
3 3 ಕಲರ್ಸ್ ಇದೆ. ಐಟಮ್ ಹಂಗೆ ನಿಲ್ಲಿಸ್ತಾ ಇದೆ ನೋಡಿ. 3 ಕಲರ್ಸ್ ಇದೆ, ಪೀಚ್ ಕಲರ್ಸ್ ಇದೆ, ಇನ್ನು ಒಂದು ಬೇಬಿ ಪಿಂಕ್ ಇದೆ.
ಸೂಪರು, ಚೆನ್ನಾಗೈತೆ.
ಸೂಪರ್ ಐಟಮ್.
ಎಷ್ಟು ಐಟಮ್ಸ್ ಇದೆ ನೋಡ್ರಿ. ಹಂಗೆ ಹಂಗೆ ಸುಮ್ಮನೆ ಒಂದು ಇದಾಗ್ತಾನೆ.
ಮತ್ತು ಈಗ ನೋಡಿ, ಈ ಕೂಡ ಐಟಮ್ ಸೂಪರ್ ಐಟ್ ಇದೆ. ಎಲ್ಲ ನ್ಯೂ ಐಟಮ್ ಇದು ನೋಡಿ, ಫುಲ್ ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಆಗಿದೆ ಇದನ್ನು. ಲೈಕ್ ನನ್ನೇ ನಾನು ಮರ್ತು ಕಲೆಕ್ಷನ್ಸ್ಗಳನ್ನ ಎಂಜಾಯ್ ಮಾಡ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದೆ.
ಎಲ್ಲ 3 3 ಕಲರ್ಸ್ ಇದೆ ಇದು ನೋಡಿ.
ನೀವು ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಪ್ರತಿ ಕಲೆಕ್ಷನ್ಸಲ್ಲೂ ಸರ್ ಬಂದ್ಬಿಟ್ಟು ನಿಮಗೆ ಡೀಟೇಲ್ ಆಗಿ ವಿತ್ ಕಲರೇ ತೋರಿಸ್ತಾ ಇದ್ದಾರೆ.
ನೋಡಿ, ಎಲ್ಲ 3 3 ಕಲರ್ಸ್ ಇದೆ,
ಸೊ ನೋಡ್ರಿ, ಇದರಲ್ಲಿ ಈ ಡಿಸೈನ್ ಅಲ್ಲಿ ನಿಮ್ಗೆ 2 ಕಲರ್ ಸಿಗುತ್ತೆ. ಆ ಥರ ಆಪ್ಷನ್ಸ್ಗಳನ್ನ ಕೂಡ ನಮಗೆ ಕ್ಲಿಯರ್ ಆಗಿ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ.
ಕಲರ್ಸ್ ಇದೆ. ಹಾಂ, ಕ್ಲಿಯರ್ ವಿಡಿಯೋ. ಫೋನ್ಪೇ ಆರ್ಡರ್ ಬೇಕಂದ್ರೆ ಫೋನ್ಪೇ ಕೂಡ ಕಳಿಸ್ತೀನಿ ಐಟಮು.
ಓ ಓಕೆ, ಆನ್ಲೈನ್ ಇದೆ.
ಆನ್ಲೈನ್ ವಾಟ್ಸಪ್ನಲ್ಲಿ ಬೇಕಂದರೆ ಕಳಿಸ್ತೀನಿ ಐಟಮು.
ಹಾಂ, ಓಕೆ,
ಬಟ್ ಫೋಟೋ ಕಳ್ಸೋಕ್ಕಾಗಲ್ಲ, ವಿಡಿಯೋ ಕಾಲ್ ಮಾಡಿ.
ವಿಡಿಯೋ ಕಾಲ್ ಮಾಡ್ಬೇಕು, ಕರೆಕ್ಟ್.
ಹಾಂ, ಯಾಕಂದರೆ ಐಟಮ್ ಜಾಸ್ತಿ ಇದೆ, ಅಷ್ಟು ಫೋಟೋ ಕಳ್ಸೋಕ್ಕಾಗಲ್ಲ.
ಕಳ್ಸೋಕ್ಕಾಗಲ್ಲ.
ಇದು ನೋಡಿ.
ವಾವ್, ಫ್ರಾಕ್ ಸೂಪರ್ ಆಗಿದೆ ಸರ್ ಇದನ್ನು.
ಸೂಪರ್ ಹಿಟ್ ವೆರೈಟಿ ಇದೆ. ಎಲ್ಲ ತ್ರೀ ತ್ರೀ ಕಲರ್ಸ್ ಇದೆ, ಮೂರು ಮೂರು ಕಲರ್ಸ್. ಇದು ನೋಡಿ.
ಸೊ ನೋಡ್ತಾ ಆದ್ರ ಇದು ಬೇಕಂದ್ರೆ ಈ ಫ್ರಾಕ್ಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಲೈಕ್ ಎವ್ರಿ ಬಾಯ್
ಎಲ್ಲ ಮೂರು ಮೂರು colours, three three colours.
Sir, ಬರೀ ಗರ್ಲ್ಸ್ ಮಾತ್ರನಾ, ಬಾಯ್ಸ್ ಇಲ್ವಾ?
ಇಲ್ಲ, ಬಾಯ್ಸ್ನೂ ಇದೆ.
ಅದನ್ನು ತೋರಿಸ್ತೀರಾ?
ಹಾಂ, ಬಾಯ್ಸ್ನೂ ಇದೆ. ಬಾಯ್ಸ್, ಗರ್ಲ್ಸ್, ಲೇಡೀಸ್, ಜೆಂಟ್ಸ್ನೂ ಇದೆ.
ಓಕೆ, ಹಾಂ ಹಾಂ,
ನನ್ನೊಂದು ನಾಲ್ಕು ಅಂಗಡಿ ಆಯಿತು, ಒಂದು ಅಂಗಡಿ ಇಲ್ಲ, ಅದು ನಾಲ್ಕು ಅಂಗಡಿ ಆಯಿತು.
ಓಕೆ, Super super.
ಏನು ನೋಡಿ.
ಸೊ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮತ್ತು ಇದು ನೋಡಿ, ಇವು ಕೂಡ ಚೆನ್ನಾಗಿದೆ, ಪಾರ್ಟಿ ವೇರ್ ಪೀಸ್ ಇದೆ. ಐಟಮ್ ನೋಡಿ, ಅಷ್ಟು ಒಳ್ಳೆ ಐಟಮ್ ಇದೆ.
ವಾವ್, ಎಸ್, ನಿಜವಾದ ಚೆನ್ನಾಗಿದೆ.
ಕಲರ್ಸ್ ನೋಡಿ, ಅಷ್ಟು ಒಳ್ಳೆ ಇದೆ. ಸೂಪರ್ ಹಿಟ್ ಕಲರ್ ಇದೆ, ಪರ್ಪಲ್
ಕರೆಕ್ಟ್. ಹ್ಞೂ,
ಮತ್ತು ಇದು ಪೀಚ್ ಕಲರ್, ಇದು ಒಂದು colours, three colours.
perfect sir, Super ಆಗಿದೆ. ಇನ್ನೊಂದು ವೆರೈಟಿ ನೋಡೋಣ.
ಇದು ನೋಡಿ, ಇದು cotton item, cotton frock.
cotton ಫ್ರಾಕ್ಗಳು ಸಮ್ಮರ್ಗೆ ಅಂತ.
ಹಾಂ, ಸಮ್ಮರ್ಗೆ, ಸಮ್ಮರ್ದು ರೇಂಜ್ ಫುಲ್ ಇದೆ ನಮ್ಮ ಹತ್ರ, ಫುಲ್ ರೇಂಜ್ ಬಂತೆ.
ಓಕೆ,
ಇದು ನೋಡಿ, ಪ್ಯೂರ್ ಕಾಟನ್.
ವಾವ್.
ಇದೆಲ್ಲ 150, 130 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಹಾಂ,
ಎಷ್ಟು? 130 ರೂಪಾಯಿ. ಸೈಜ್ ದೊಡ್ಡದು ಸಿಕ್ಕೋದಿಲ್ಲ, ದೊಡ್ಡ ಸೈಜ್ 130 ರೂಪಾಯಿ.
ಹೌದು, ಯಾರು ಕೊಡೋದಿಲ್ಲ.
ಹಾಂ, 5 ವರ್ಷ, 6 ವರ್ಷ, 7 ವರ್ಷ 130 ರೂಪಾಯಿ.
Okay, super. So friends, ಯಾರಿಗಾದ್ರು ಕಾಟನ್ ಫ್ರಾಕ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಈ ಸತಿ ಸಮ್ಮರ್ಗೆ ಅಂದ್ಬಿಟ್ಟು ಹೊಸ ಹೊಸ ವೆರೈಟೀಸ್ಗಳನ್ನ ತೊಗೊಂಬಂದಿದ್ದಾನೆ.
ಇದು ನೋಡಿ, ಇದೆಲ್ಲ popcorn cotton,
ಹ್ಞೂ ಹ್ಞೂ,
totally popcorn cotton ಇದೆ, ಸಾಫ್ಟ್ ಕಾಟನ್ ಇದೆ.
ಓಕೆ ಓಕೆ, ಇದರಲ್ಲೇ ನಿಮಗೆ ಸೈಜ್ಗಳೆಲ್ಲ ಇರ್ತವೆ.
3 ಕಲರ್ಸ್, 3 ಕಲರ್ಸ್. ಪ್ರಿಂಟ್ ಎಲ್ಲ ಡಿಜಿಟಲ್ ಪ್ರಿಂಟ್ ಇಲ್ಲ, ಟೋಟ್ಲಿ ಡಿಜಿಟಲ್ ಪ್ರಿಂಟ್.
ಹಾಂ ಹಾಂ ಹಾಂ, ಓಕೆ ಓಕೆ.
ನೋಡಿ.
ಆನ್ಲೈನ್ ಇದೆ, ಮಿನಿಮಮ್ 5000 ಬಿಲ್ ಮಾಡಬೇಕು.
ಹಾಂ,
ಸೊ ಸ್ಟೋರ್ಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ, ಅವ್ರು ನಿಮಗೆ ಕ್ಲಿಯರಾಗಿ ಡೀಟೇಲಾಗಿ ಹೇಳ್ತಾರೆ. ತುಂಬ ವೆರೈಟೀಸ್ ತೊಗೊಂಬಂದಿದ್ದಾರೆ. ಅಂಗಡಿ ಹೆಸರು ಬಂದ್ಬಿಟ್ಟು ಮೋತಿಜಿ ಗಾರ್ಮೆಂಟ್ಸ್ ಅಂತ. ತುಂಬ ವರ್ಷದಿಂದ ನಮ್ಮ ಚಾನಲಲ್ಲಿ ಕಿಡ್ಸ್ ವಿಡಿಯೋ ಅಂದರೆ ಅದು ಮೋತಿಜಿ ಗಾರ್ಮೆಂಟ್ಸ್ದೇ ಆಗಿರುತ್ತೆ.
ಇದು ನೋಡಿ,
ಅಷ್ಟೊಂದು ಲೈಕ್ ಒಂದು 3 ಇಯರ್ಸಿಂದ 4-5 ಇಯರ್ಸಿಂದ ವಿಡಿಯೋ ಮಾಡಿರ್ತೀವಲ್ಲ ಸರ್ ನಾವು.
ಬಾಯ್ ಇದು ನೋಡಿ, ವೆರೈಟಿ ನೋಡಿ, ಅಷ್ಟು ಒಳ್ಳೆ ವೆರೈಟಿ ಇದೆ ನೋಡಿ.
ನೋಡಿ, ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಅಂತ.
ವಿತ್ ಕೆಳಗಡೆ ಲೆಗಿನ್ಸ್ ಬರೋದು, ಲಾಂಗ್ ಗೌನ್ ಇದೆ, ಕೆಳಗಡೆ ಲೆಗಿನ್ಸ್ ಇದೆ.
ಹಾಂ, ಓಕೆ.
ಇದು ನೋಡಿ, ಲೆಗಿನ್ಸ್ ಫುಲ್ ಒಳ್ಳೆ ವೆರೈಟಿ.
ಹ್ಞೂ
3 ಕಲರ್ಸ್, 3 ಕಲರ್ಸ್, ಪರ್ಪಲ್ ಇದೆ, ಮೆರೂನ್ ಇದೆ, ಬ್ಲೂ ಇದೆ.
ಹ್ಞೂ, Okay okay.
3 colours.
ಹ್ಞೂ, ಸೊ ಇನ್ನೂ ಕೂಡ ವೆರೈಟೀಸ್ಗಳನ್ನ ನೀವು ನೋಡ್ತಾ ಇದ್ರಾ, ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹ್ಞೂ ನೋಡಿ.
ವಾವ್, ಇದು ಚೆನ್ನಾಗಿದೆ ಸರ್.
ಇದಕ್ಕೆ ಕೆಳಗಡೆ ಪ್ಲಾಜೋ ಪ್ಯಾಂಟ್ ಬರೋದು ನೋಡಿ.
ಪಲಾಜೋ.
Palazzo pant.
Okay, ಪ್ಯಾಂಟ್ಗೆ ಕಾಸು ಕೊಡಬೇಕು.
ಎಲ್ಲ ಪ್ರಿಂಟೆಡ್ ಬಟ್ಟೆ ಇದು. Three three colour sir.
Okay.
Green colour, pink colours, ಇನ್ನು ಒಂದು ಗೋಲ್ಡ್ ಕಲರ್.
ಆ ಕಲರೇ ತೋರಿಸಿ ಸರ್, ನಿಯಾನ್ ಕಲರ್ ಚೆನ್ನಾಗಿದೆ.
ಸರ್, ಫ್ಯಾನ್ಸಿ ಇದೆ, ಫುಲ್ ಬ್ರೈಟ್ ಕಲರ್.
ವಾವ್, ಹೀಗೆ ಫಳಿಚ್ ಅಂತ ಇದೆ.
ಏ ನೋಡಿ, ಎಷ್ಟು ಒಳ್ಳೆ ಕಲರ್ ಇದೆ ನೋಡಿ. ಇದು ಮೇಲೆ ಸಪ್ರೇಟ್ ಕೋಟ್ ಇದೆ.
ಓಕೆ.
ಕೋಟ್ ಸಪ್ರೇಟ್ ಇದೆ ಇದು.
ಫ್ರಾಕ್ ಬೇಕಂದ್ರೆ ಫ್ರಾಕ್.
ಹಾಂ, ಫ್ರಾಕ್ ಬೇಕಂದ್ರೆ ಫ್ರಾಕ್ ಹಾಕ್ಬೋದು. ವೆಸ್ಟರ್ನ್ ಬೇಕಂದ್ರೆ ವೆಸ್ಟರ್ನ್ ಹಾಕ್ಬೋದು.
ಓಕೆ.
ಇದು ನೋಡಿ.
ಪ್ಯಾಂಟ್.
ಇದು leggings.
Super.
Full bright colour. ಉಡಿಯೋಗೆ ಹೌದಲ್ಲ, ಉಡಿಯೋಗೆ. ಹಾಂ, ಉಡಿಯೋಗೆ ಬಿ है। ಇದು ನೋಡಿ. ಇವೆ ಶಿಫಾನ್ ಜಾರ್ಜೆಟ್ ಬಟ್ಟೆ, ಅಪೋಸಿಟ್ ಇದೆ ನೋಡಿ. ಫುಲ್ ಒಳ್ಳೆ ಐಟಮ್ ಇದೆ.
ಹೊಸ ಕಲೆಕ್ಷನ್.
ಹೊಸ collection, new colours.
Georgette.
Three colours, ಇದೊಂದು ಕಲರ್ಸ್, ಇದೊಂದು ಕಲರ್, ಇದೊಂದು ಕಲರ್, ಮೂರು ಮೂರು ಕಲರ್ಸ್.
ಸೂಪರ್ ಆಗಿದೆ.
ಇನ್ನು ಒಂದು ಗೋಲ್ಡ್ ಕಲರ್ನ ಆಯಿತು, ನಾಲ್ಕು ಕಲರ್ ಆಯಿತು.
ಓ, ನಾಲ್ಕು ಕಲರ್ ಅದ. ನನ್ನ ಮಗ ಗರ್ಲ್ ಆಗಿದ್ರೆ ಇದನ್ನೆಲ್ಲ ಹಾಕೊಬೋದಾಗಿತ್ತು, ಆಸೆ ಆಗಿದೆ.
ಮತ್ತೆ ಇದು ನೋಡಿ.
Wow, frocks.
Full opposite netted piece ನೋಡಿ ಹೆಂಗಿದೆ.
ಚೆನ್ನಾಗೈತೆ ಸರ್.
ಸೂಪರ್ ಹಿಟ್ ಪೀಸ್ ಇದೆ. ಪಿಂಕ್ ಕಲರ್ಸು, ಇದು ಆರೆಂಜ್ ಕಲರ್ಸು.
ಓಕೆ. ಸೊ ಇದ್ರ ಪ್ರೈಸ್ ಎಲ್ಲ ಎಷ್ಟು ಅಂತ ನೀವು ಕೇಳಿದ್ರಿ ಅಂದರೆ ನಿಮಗೆ ಒಂದು 200ಇಂದ 300, 400 ತನಕ ಸ್ಟಾರ್ಟ್.
ಹಾಂ, 250 ಲಾಸ್ಟ್.
ಓ,
ಅದೆಲ್ಲ ಬೇರೆ 250 ಲಾಸ್ಟ್.
ಓ ಓಕೆ, 200ಇಂದ 250 ಒಳಗಡೆ ಬಂದ್ಬಿಡುತ್ತೆ ಈ ಕಲೆಕ್ಷನ್ಸ್ ಎಲ್ಲ.
ದೊಡ್ಡ ಸೈಜ್ ದೊಡ್ಡದು, 4 year, 5 year, 6 year, 7 year, 8 year size, 200, 250. ತುಂಬ ರೇಂಜ್ ಬೇಜಾನ್ ಇದೆ, ಫುಲ್ ಇದೆ.
ಓಕೆ, ಆಲ್ಮೋಸ್ಟ್ ಎಲ್ಲ ಕಡಿಮೆ ರೇಟಲ್ಲೇ ಸಿಕ್ಬಿಡುತ್ತೆ.
ವೆರೈಟಿ ಎಷ್ಟು ನೋಡಿದ್ರೆ ಅಷ್ಟು ಕಡಿಮೆ. ನೋಡಿ ನೋಡಿ ಇದು ಸಾಕೋದಿಲ್ಲ.
ಓಕೆ.
ಈಗ ನೋಡಿ.
ನೋಡಿ, 220.
220 ಯಪ್ಪ.
ಬರೀ 220. ಕಲರ್ ನೋಡಿ,
ಹಾಂ
ತ್ರೀ ತ್ರೀ ಕಲರ್ಸು.
ಓಕೆ.
ನೋಡಿ, ಇವು ನೋಡಿ.
ಇದೆಲ್ಲ ಸ್ವಲ್ಪ ದೊಡ್ಡ ಸೈಜು.
ನೋಡಿ, 180, 180.
180.
ಅಷ್ಟು ದೊಡ್ಡ ಸೈಜ್ 180, ಮೂರು ಮೂರು ಕಲರ್ 180.
ಓಕೆ
ನೋಡಿ ಕಲರ್, ತ್ರೀ ತ್ರೀ ಕಲರ್ಸು.
ಓಕೆ, ಸಖತ್ತಾಗಿದೆ.
ಹ್ಞೂ ಹ್ಞೂ
ಪ್ರೈಸ್ ಕೂಡ ಓಪನ್ ಆಗಿ ಮೆನ್ಷನ್ ಮಾಡ್ತಾ ಇದ್ರೆ. ಸೊ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ನೀವೇ ಕಾಲ್ ಮಾಡಿ ತಿಳ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ.
ಹ್ಞೂ
ಓಪನ್ ಪ್ರೈಸ್ ರಿವಿಯಲ್ ಆಗಿದೆ.
ಈಗ ಸ್ವಲ್ಪ ಫ್ಯಾನ್ಸಿ.